ಎಲ್ಲರಿಗೂ ನಮಸ್ಕಾರ ಆಸೆ ಧಾರಾವಾಹಿಯ ನಾಡಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬಣ್ಣ ಬನ್ನಿ ಸೂರ್ಯ ನೈಟ್ ಎಲ್ಲ ಬಾಡ್ಗೆಗೆ ಅಂತ ಹೋಗಿರ್ತಾನೆ ಬೆಳಗಿನ ಜಾವ ಮನೆಗ್ ಬಂದಾಗ ಮೀನಾ ಏನ್ರಿ ಈ ಕಣ್ಣೆಲ್ಲ ಈ ಕೆಂಪಾಗಿದೆ ನೈಟ್ ಎಲ್ಲ ನಿದ್ದೆನೆ ಮಾಡಿಲ್ವಾ ಅಂತ ಕೇಳಿದಾಗ ಡ್ರೈವಿಂಗ್ ಮಾಡೋದ್ ಬಿಟ್ಟು ನಿದ್ದೆ ಮಾಡೋಕೆ ಆಗುತ್ತಾ ಮೀನಾ ಅಪ್ಪ ಎಲ್ಗೋದ್ರು ಅಂತ ಕೇಳಿದಾಗ ಮಾವ ವಾಕಿಂಗ್ ಹೋಗಿದ್ದಾರೆ ಅಂತ ಹೇಳ್ತಾಳೆ ನೀವ್ ಈಗ ನಿದ್ದೆಗೆಟು ಡ್ರೈವಿಂಗ್ ಮಾಡಿ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಏನ್ ಗತಿ ಅಂತ ಮೀನಾ ಕೇಳಿದಾಗ ತವೋ ಇದು ಎಣ್ಣೆ ಹೋಗಿದ್ನಲ್ಲ ಆದ್ರೂ ಬಾಡ್ಗೆ ಇದು ನಾವು ಬಾಡಿಗೆ ಬಿಟ್ಟಿದೀವಲ್ಲ ಕಾರ್ತಿ ಕೊಟ್ಟ ಅದನ್ನ ಅಂತ ಹೇಳಿ ಸೂರ್ಯ ದುಡ್ ಕೊಡ್ತಾನೆ ಮೀನಾ ಕೈಗೆ ನೀವೇ ಉಂಡಿಗ್ ಹಾಕ್ಬಿಡಿ ಅಂತ ಹೇಳ್ದಾಗ ನೀನೇ ಹಾಕ್ಬಿಡು ಮೀನಾ ಅಂತ ಹೇಳ್ತಾನೆ ಸೂರ್ಯ ದುಡ್ ಸಿಗುತ್ತೆ ಅಂತ ನಿದ್ದೆ ಮಾಡ್ದೇನೆ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಏನ್ ಮಾಡೋದು ಅಂತ ಕೇಳಿದಾಗ ನಾವು ಮೇಲೆ ರೂಮ್ ಕಟ್ಬೇಕಲ್ವಾ ಮೀನಾ ಆದಷ್ಟು ಬೇಗ ರೂಮ್ ಕಟ್ಬೇಕು ಅಂದ್ರೆ ನಾನು ಈ ತರ ಕೆಲ್ಸ ಮಾಡ್ಲೇಬೇಕು ಅಂತಾನೆ ನನ್ನದಿಲ್ಲಿ ನೀನೇ ನೀನ್ ಹೂ ಕೊಟ್ಟಕ್ ಹೋಗಿಲ್ವಾ ಅಂತ ಕೇಳ್ತಾನೆ ಸೂರ್ಯ ಹೋಗಿಲ್ಲ ಅಂತ ಹೇಳ್ತಾಳೆ ಮೀನಾ ನಿದ್ದೆನೂ ಬರ್ಲಿಲ್ಲ ಅಂತ ಹೇಳಿದಾಗ ಇಲ್ಲ ಅಂತ ನಿದ್ದೆನೂ ಬರ್ಲಿಲ್ವಾ ಎಂತ ಒಳ್ಳೆ ಎಂತೀನಿ ಅಂತಿರ್ತಾನೆ ಸೂರ್ಯ ಹಾಗೆಲ್ಲ ಏನೂ ಇಲ್ಲ ದೇವದ್ ಪಿಕ್ಚರ್ ಹಾಕಿದ್ಲು ಶ್ರುತಿ ಅದನ್ನ ನೋಡಿ ನನ್ ನಿದ್ದೆನೆ ಬರ್ಲಿಲ್ಲ ಅಂತಾಳೆ ಮೀನಾ ಏನು ದೇವದ್ ಪಿಕ್ಚರ್ ನೋಡಿ ನೀನ್ ಎದ್ರುಕೊಂಡ ಅದೇನ್ ಸಕ್ಕರೆ ತರ ಇತ್ತ ಅಂತ ಸೂರ್ಯ ಕೇಳ್ತಾನೆ ಸುಮ್ನಿರಿ ಅತ್ತೆ ಏನಾದ್ರು ಕೇಳಿಸ್ಕೊಂಡ್ ಬಿಟ್ಟಾರು ಅಂತ ಮೀನಾ ಹೇಳ್ತಾಳೆ ಶ್ರುತಿ ಬೇರೆ ಅತ್ತೇನ ದೇವ್ರ್ ತರ ಎದುರಿಸಿ ಅದೊಂದ್ ಸಮಸ್ಯೆನೆ ಆಗೋ ತರ ಮಾಡ್ಬಿಟ್ಟಿದ್ದಾಳೆ ಅತ್ತೆ ಅವಳ ಜೊತೆ ನನ್ನನ್ನು ಸೇರಿಸಿ ಚೆನ್ನಾಗ್ ಗದ್ರದ್ರು ಅಂತಾಳೆ ಮೀನಾ ಪರವಾಗಿಲ್ಲ ಸಕ್ರೆನೆ ಭಯ ಪಡೋ ತರ ಮಾಡ್ಬಿಟ್ಟಿದ್ದೀರಾ ಅಂತ ಸೂರ್ಯ ಹೇಳ್ತಾನೆ ಅದಕ್ಕೆಲ್ಲ ನೆನ್ನೆನೆ ಸೇರ್ಸು ಊಸ್ಕೊಂಡಾಯ್ತು ಅಂತ ಮೀನಾ ಹೇಳ್ದಾಗ ಅದೆಲ್ಲಾ ಎದ್ದಿದ್ದೆ ಬಿಡು ಮೀನಾ ನನ್ಗೆ ಕಣ್ಣೆಲ್ಲ ಚುಜದಾಗ ಆಗ್ತಿದೆ ಕಣ್ಣೆಲ್ಲ ಉರಿತಾ ಇದೇವೆ ಅಂತ ಹೇಳ್ತಾನೆ ನಾನು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ ಬರ್ತೀನಿ ಅಂತ ಹೇಳ್ದಾಗ ಸುಮ್ನೆ ಇರಿ ನಾನು ಸ್ವಲ್ಪ ಎಣ್ಣೆ ಕಾಯಿಸಿ ತಂದು ಹಚ್ಕೊಡ್ತೀನಿ ಆಮೇಲೆ ನೀವು ಸ್ನಾನ ಮಾಡೋರಂತೆ ಅಂತ ಮೀನಾ ಎಣ್ಣೆ ತರಕೆ ಅಂತ ಹೋಗ್ತಾಳೆ ಈ ಕಡೆ ಶ್ರುತಿ ರವಿಗೆ ಅಂತ ಟೀ ಶರ್ಟ್ ತಗೊಂಡ್ ಬಂದಿರ್ತಾಳೆ ಸರ್ಪ್ರೈಸ್ ಅಂತ ಕೊಟ್ಟಾಗ ರವಿ ಶ್ರುತಿ ಈ ತರ ಕಲರ್ ಎಲ್ಲ ನನ್ನ ಹತ್ರ ಇದೇ ಇಲ್ಲ ಅಂತ ಹೇಳ್ತಾನೆ ರವಿ ಅದಕ್ಕಿಂತ ಈ ಟೀ ಶರ್ಟ್ ತುಂಬಾ ಚೆನ್ನಾಗಿದೆ ಅದು ಡಾರ್ಕ್ ಕಲರ್ ಇದು ಲೈಟ್ ಕಲರ್ ಬಟ್ಟೆನೇ ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ಇದೇ ತರದ್ದು ಎರಡೆರಡು ಟಿ ಶರ್ಟ್ ತರ ಆಯ್ತು ಈಗ ರವಿ ಹಾಗೆ ಹೇಳ್ತಿರ್ಬೇಕಾದ್ರೆ ಶ್ರುತಿ ಕೋಪ ಮಾಡ್ಕೊಂಡು ಸಾರಿ ತಂದಿದ್ದು ತಪ್ಪಾಗೋಯ್ತು ನಿಮ್ಗೆ ಈ ತರ ಇಷ್ಟ ಇಲ್ಲ ಅಂತ ನಂಗೆ ಗೊತ್ತಿರ್ಲಿಲ್ಲ ಅಂತ ಕೋಪ ಮಾಡ್ಕೋತಾಳೆ ಏ ಶ್ರುತಿ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ಯಾ ನಾನೇನ್ ಹೇಳಿದೆ ಇದೇ ತರದ್ ಎರಡೆರಡ್ ಆಯ್ತು ಅಂತ ಹೇಳಿದೆ ಅಷ್ಟೇ ಹಾಗಂದಾಗ ಶ್ರುತಿ ನಿನ್ಗಿಷ್ಟ ಇಲ್ಲ ತಾನೆ ಬಿಡು ಅಂತ ಹೇಳ್ತಾಳೆ ಶ್ರುತಿ ಟೆನ್ಷನ್ ಮಾಡ್ಕೋಬೇಡ ಶ್ರುತಿ ಅಂತ ರವಿ ಹೇಳ್ತಾನೆ ಬೇಜಾರಾಗಿದೆ ನನ್ಗೆ ವೈಫ್ ಏನಾದ್ರು ಗಿಫ್ಟ್ ಅಂತ ಕೊಟ್ಟಾಗ ಅಪ್ರಿಷಿಯೇಟ್ ಮಾಡ್ಬೇಕು ಅದನ್ ಬಿಟ್ಟು ಈ ತರ ಬೇಜಾರ್ ಮಾಡ್ಬಾರ್ದು ಅಂತ ಶ್ರುತಿ ರವಿ ಜೊತೆ ಜಗಳ ಮಾಡ್ತಾಳೆ ಶ್ರುತಿ ನಾನು ಆ ತರ ಹೇಳ್ಲಿಲ್ಲ ಸಾರಿ ಅಂತ ಹೇಳಿದಾಗ ನನ್ಗ ಅದೆಲ್ಲ ಗೊತ್ತಿಲ್ಲ ನೀನ್ ನನ್ನ ಹರ್ಟ್ ಮಾಡಿದೀಯ ಕೊಡು ಶ್ರುತಿ ನಾನು ಇನ್ನೊಂದ್ ಸರಿ ನೋಡ್ತೀನಿ ಕಲರ್ ಎಲ್ಲಾ ಗೊತ್ತಾಗ್ಲೇ ಇಲ್ಲ ಈ ಲೈಟ್ ಬೇರೆ ಸರಿ ಇಲ್ಲ ಅಂತ ಹೇಳ್ತಿರ್ತಾನೆ ಶ್ರುತಿ ನಿನ್ಗಿಷ್ಟ ಇಲ್ಲ ಅಂದೆ ಅಲ್ವಾ ಬೇಡ ಬಿಡು ಅಂತ ಹೇಳಿ ಕೈಯಿಂದ ಕಿತ್ಕೋತಾಳೆ ಇಷ್ಟೇ ನಾನ್ ನೀವ್ ಪ್ರೀತಿ ಮಾಡ್ತಿರೋದು ಒಳ್ಳೆ ಮಿಷಿನ್ ತರ ನಡ್ಸ್ಕೋತೀರಾ ನೀವು ಅಂತ ಶ್ರುತಿ ಬೈತಿರ್ತಾಳೆ ಶ್ರುತಿ ನೀನ್ ಈ ತರ ಎಲ್ಲಾ ಯೋಚನೆ ಮಾಡ್ತೀಯಾ ಅಂತ ರವಿ ಕೇಳ್ತಾನೆ ನನ್ ಮೇಲೆ ಪ್ರೀತಿನೇ ಇಲ್ಲ ನಿನಗೆ ಅಂತ ಕೋಪ ಮಾಡ್ಕೊಂಡು ಶ್ರುತಿ ಆಚೆ ಬತ್ತಿರ್ತಾಳೆ ಈ ಕಡೆ ಮೀನಾ ಸೂರ್ಯನ್ಗೋಸ್ಕರ ಎಣ್ಣೆ ಕಾಯಿಸಿಕೊಂಡು ಬಟ್ಲಲ್ ತಗೊಂಡ್ ಬತ್ತಿರ್ತಾಳೆ ಶ್ರುತಿ ಬಂದು ಡ್ಯಾಶ್ ಹೊಡಿತಾಳೆ ಎಣ್ಣೆ ಬಟ್ಲು ಕೆಳಗ್ ಬಿದ್ದು ಎಣ್ಣೆ ಚೆಲ್ ಹೋಗ್ತದೆ ಸಾರಿ ಮೀನಾ ಅವ್ರೆ ನಾನೇ ಬಂದ್ ಡ್ಯಾಶ್ ಹೊಡ್ಬಿಟ್ಟೆ ಅಂತ ಶ್ರುತಿ ಹೇಳ್ದಾಗ ಏನ್ ಶ್ರುತಿ ನೀನು ಟ್ರೈನ್ ತರ ಅಷ್ಟೊಂದ್ ಫಾಸ್ಟ್ ಆಗಿ ಬರೋದಾ ಅಂತ ಕೇಳ್ತಾಳೆ ಮೀನಾ ಆ ರವಿ ನನಗೆ ತುಂಬಾ ಇರಿಟೇಟ್ ಮಾಡ್ಬಿಟ್ಟ ಅದಕ್ಕೆ ಕೋಪದಲ್ಲಿ ಬರ್ತಿದ್ನಲ್ಲ ನಿಮ್ ಡ್ಯಾಶ್ ಹೊಡ್ಬಿಟ್ಟೆ ಅಂತಾಳೆ ಶ್ರುತಿ ನಾನ್ ನೀವು ಬರ್ತಿರೋದನ್ನ ಗಮನಿಸ್ಲೇ ಇಲ್ಲ ಸಾರಿ ಮೀನಾವ್ರೆ ಅಂತ ಕೇಳಿದಾಗ ಪರವಾಗಿಲ್ಲ ಬಿಡಿ ಶ್ರುತಿ ನಾನ್ ಕ್ಲೀನ್ ಮಾಡ್ಕೋತೀನಿ ಅಂತ ಹೇಳ್ದಾಗ ಅದೇನ್ ನೀರಾ ನಾನೇ ಕ್ಲೀನ್ ಮಾಡ್ಲಾ ಅಂತ ಶ್ರುತಿ ಹೇಳ್ತಾಳೆ ಅದು ನೀರಲ್ಲ ಎಣ್ಣೆ ಕಾಯಿಸ್ಕೊಂಡು ತಗೊಂಡೋಗ್ತಿದೆ ಅಂತ ಮೀನಾ ಹೇಳ್ತಾಳೆ ಮಾಪ್ ತಂದು ನಾನ್ ಕ್ಲೀನ್ ಮಾಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ ಮೀನಾ ಹೇಳ್ತಾಳೆ ಶ್ರುತಿ ಅದನ್ನ ಮಾಪಲೆಲ್ಲಾ ಕ್ಲೀನ್ ಮಾಡೋಕಾಗಲ್ಲ ನಾನ್ ಚೆನ್ನಾಗ್ ತೊಳಿತೀನಿ ಬಿಡಿ ನೀವ್ ಹೋಗಿ ಅಂತ ಹೇಳ್ತಾಳೆ ಅವ್ರೆ ಎಣ್ಣೆ ಬೇರೆ ವೇಸ್ಟ್ ಆಯ್ತು ನಾನ್ ಕ್ಲೀನ್ ಮಾಡ್ತೀನಿ ಬಿಡಿ ಅಂತ ಹೇಳಿದಾಗ ಇಲ್ಲ ಶ್ರುತಿ ಅವ್ರೆ ನಿಮ್ಗೆ ಡಬ್ಬಿಂಗ್ ಹೋಗೋಕೆ ಲೇಟ್ ಆಗುತ್ತೆ ಹೋಗಿ ಅಂತ ಹೇಳಿ ಕಳ್ಸಿ ಬಿಡ್ತಾಳೆ ರವಿ ಇವಳನ್ನ ಸಮಾಧಾನ ಮಾಡೋಷ್ಟರಲ್ಲಿ ನನ್ಗೆಲ್ಲ ಮರ್ತ ಹೋಗುತ್ತೆ ಅಂತ ಹೇಳ್ಕೊತಿರ್ತಾನೆ ಶ್ರುತಿ ವಾಪಸ್ ಬರ್ತಾಳೆ ಶ್ರುತಿ ಈಗ ತಾನೇ ಕೋಪ ಮಾಡ್ಕೊಂಡು ಆಚೆ ಹೋದೆ ತಕ್ಷಣ ಬಂದ್ಬಿಟ್ಟಿಯಲ್ಲ ಏನ್ ನಾನ್ ಮಾಡಿದ್ ತಪ್ಪಲ್ಲ ಅಂತ ಗೊತ್ತಾಯ್ತಾ ಅಂತ ಕೇಳಿದಾಗ ಏ ಇಡಿಯಟ್ ನಿನ್ ಜೊತೆ ಕೋಪ ಮಾಡ್ಕೊಂಡೋಗಿ ಮೀನಾ ಅವ್ರಿಗೆ ಡ್ಯಾಶ್ ಹೊಡೆದೆ ನಾನು ಎಣ್ಣೆ ಚಲೋ ಚಲೈತು ಗೊತ್ತಾ ಅಂತ ಹೇಳ್ತಾಳೆ ನನ್ ಮೇಲಿನ ಕೋಪನ ಅದ್ಗೆ ಮೇಲೆ ಹಾಕಿ ತೋರಿಸ್ದೆ ಅಂತ ಹೇಳಿದಾಗ ಇದೆಲ್ಲ ನಿನ್ನಿಂದಾನೇ ಆಗಿದ್ದು ಅಂತಾಳೆ ಓವರ್ ಆಯ್ತು ಶ್ರುತಿ ಎಲ್ಲಾ ಅದ್ಕೊಂಡು ನನ್ ಮೇಲೆ ಹೇಳ್ತೀಯಲ್ಲ ಅಂತ ರವಿ ಹೇಳ್ತಾನೆ ಕೋಪ ಮಾಡ್ಕೊಂಡಿದ್ದು ನೀನೆ ಹತ್ಕೆ ಡ್ಯಾಸ್ ಹೊಡೆದಿದ್ದು ನೀನೆ ಒಳ್ಳೆ ಲೂಜ್ ತರ ಆಡ್ತಿದ್ಯಾಲ ಶ್ರುತಿ ಅಂತ ಹೇಳ್ದಾಗ ನಾನಲ್ಲ ಲೂಸು ನೀನು ಲೂಸು ಅಂತ ಇಬ್ರು ಜಗಳ ಆಡ್ತಿರ್ತಾರೆ ಈ ಕಡೆ ಶಾಂತಿ ಎಣ್ಣೆ ಚೆಲ್ಲಿರೋ ಕಡೆ ಬರ್ತಿರ್ತಾಳೆ ಬಂದವಳೆ ಬಂದ್ಲು ಎಣ್ಣೆ ಮೇಲೆ ಕಾಲಿಟ್ಟು ಜಾರ್ತಾಳೆ ಮೀನಾ ಬಂದು ಅತ್ತೆ ಅತ್ತೆ ಅಂತ ಇಟ್ಕೋತಾಳೆ ಇಬ್ರು ಗಿರ್ಗಿಟ್ಲೆ ಆಡ್ತಾ ಸುತ್ತುತ್ತಾ ಇರ್ತಾರೆ ಮೀನ ಕೈಲಿ ಶಾಂತಿನ ಆಗಲ್ಲ ಇಬ್ರು ಒಟ್ಟಿಗೆ ದೊಪ್ಪ ಅಂತ ಕೆಳಗ್ ಬೀಳ್ತಾರೆ ರವಿ ಶ್ರುತಿ ಜಗಳ ಮಾಡ್ತಿದ್ರು ಹೊರ್ಗಡೆ ಏನಾಯ್ತು ಅಂತ ಓಡ್ ಬಂದ್ ನೋಡ್ತಾರೆ ಎಲ್ರು ಬರ್ತಾರೆ ಮನೋಜ್ ಬಂದು ಏನಾಯ್ತಮ್ಮ ಅಂತ ಹೇಳಿದಾಗ ಯಾರೋ ಏನೋ ಚೆಲ್ಬಿಟ್ಟಿದಾರೆ ಕಣೋ ಅಂತ ಹೇಳ್ತಾಳೆ ಸೂರ್ಯ ಕೈ ಕೊಡೋ ಸಕ್ರೆ ಮೇಲೆ ಎತ್ತಿನಿ ಅಂದಾಗ ಬೇಡ ಹೋಗು ಅಂತಾಳೆ ರವಿ ಬಂದು ಕೇಳ್ತಾನೆ ಕೈ ಕೊಡಮ್ಮ ಅಂತ ಏ ಬಿಡ್ರೋ ನನ್ನ ಯಾರು ಎತ್ ಅಯ್ಯೋ ನಾನ್ ಸೊಂಟ ಹೋಯ್ತಲ್ಲಪ್ಪ ಅಯ್ಯೋ ದೇವರೇ ಅಂತಿರ್ಬೇಕಾದ್ರೆ ರೋಹಿಣಿ ಏನಾಯ್ತು ಅತ್ತೆ ಅಂತ ಕೇಳ್ತಾಳೆ ಇವಳು ಬೇಕು ಅಂತಾನೆ ನೆಲಕ್ಕೆ ಎಣ್ಣೆ ಸುರಿದಿದಾಳಮ್ಮ ನಾನ್ ಕೆಳಗ್ ಬಿದ್ದು ಸೊಂಟ ಮುಟ್ಕೊಳ್ಳಿ ಅಂತ ಮೊದ್ಲೆ ಯೋಜ್ನೆ ಮಾಡ್ಕೊಂಡಿರ್ತಾಳೆ ಈ ಹೂ ಕಟ್ಟೋಳು ಅಂತ ಶಾಂತಿ ಬೈತಿರ್ತಾಳೆ ಆಗ ಸೂರ್ಯ ಹೇಳ್ತಾನೆ ಏನ್ ಇವ್ರು ವಿದೇಶಿ ರಾಯಬಾರಿ ಇವ್ರನ್ನ ಬೀಳ್ಸಕ್ಕೆ ಯೋಜ್ನೆ ಬೇರೆ ಹಾಕ್ಬೇಕು ಅವಳುನ್ ಬೈಲಿಲ್ಲ ಅಂದ್ರೆ ನಿಮ್ಗೆ ಸಮಾಧಾನನೇ ಆಗಲ್ಲ ಅಲ್ವಾ ಅಂದಾಗ ಶಾಂತಿ ಏ ನೋಡೋ ಇಲ್ಲಿ ಎಣ್ಣೆ ಹೇಗ್ ಸುರಿದಿ ಅಂತ ನಾನ್ ಕೆಳಗ್ ಬಿದ್ದು ತಲೆ ಒಡ್ದೋಗ್ಲಿ ಅಂತಾನೆ ಅನ್ಕೊಂಡಿರ್ತಾಳೆ ಈಗ ನನ್ ಸೊಂಟ ಮುರಿದೋಯ್ತು ಅಂತ ಅನ್ಸುತ್ತೆ ಎಷ್ಟು ದಿನದಿಂದ ಕಾಯ್ತಿದೆ ಈ ತರ ಆಗ್ಲಿ ಅಂತ ಅತ್ತೆ ಇದ್ರಲ್ ನಂದೇನ್ ತಪ್ಪಿದೆ ನಿಮ್ ಜೊತೆ ನಾನು ಬಿದ್ದೆ ಅಲ್ವಾ ಅಂತ ಮೀನಾ ಕೇಳ್ತಾಳೆ ಏಯ್ ಮಾತಾಡ್ಬೇಡವೆ ನೀನು ನೀನ್ ಮಾಡೋದನೆಲ್ಲಾ ಎಷ್ಟು ಅಂತ ಸಹಿಸಿಕೊಳ್ಳೋದು ಅಂತ ಶಾಂತಿ ಹೇಳ್ತಿರ್ತಾಳೆ ಅಮ್ಮ ಅದ್ಗೇನೇನು ತಪ್ಪಿಲ್ಲ ಅಮ್ಮ ಅಂತ ರವಿ ಹೇಳ್ತಾನೆ ಇವನೊಬ್ಬ ಯಾವಾಗ್ಲೂ ಬಂದ್ಬಿಡ್ತಾನೆ ಅಂತ ಶಾಂತಿ ಹೇಳ್ತಾಳೆ ಅತ್ತೆ ಮೀನಾ ಅವ್ರನ್ನೇ ಯಾಕ್ ಪಾಯಿಂಟ್ ಔಟ್ ಮಾಡಿ ಯಾವಾಗ್ಲೂ ಬೈತಿರ್ತೀರಾ ಈ ಎಣ್ಣೆ ಚೆಲ್ಲೋದಕ್ಕೆ ಕಾರಣ ನಾನು ನಾನೇ ಮೀನಾ ಅವ್ರಿಗೆ ಡ್ಯಾಚ್ ಹೊಡೆದಿದ್ದು ಅವಾಗಲೇ ಈ ಎಣ್ಣೆ ಚೆಲ್ಲಿದ್ದು ಅಂತ ಶ್ರುತಿ ಹೇಳ್ತಾಳೆ ಈ ಎಣ್ಣೆ ಚೆಲ್ಲದ್ಮೇಲೆ ತಕ್ಷಣ ಅದನ್ನ ಒರೆಸಿ ಕ್ಲೀನ್ ಮಾಡ್ಬೇಕಲ್ವಾ ಅಂತ ರೋಹಿಣಿ ಹೇಳ್ತಾಳೆ ನಾನು ಕ್ಲೀನ್ ಮಾಡೋಕೆ ಅಂತ ಬಟ್ಟೆ ತರಕಿದ್ದೆ ಅಷ್ಟಲ್ಲಿ ಅತ್ತೆ ಬಂದು ಕಾರ್ ಜಾರಿ ಬಿದ್ದಿದ್ದಾರೆ ಹಾಗಂತ ಮೀನಾ ಹೇಳ್ತಿರ್ಬೇಕಾದ್ರೆ ಏ ಈ ಸುಳ್ಳು ಹೇಳ್ಬೇಡ್ವೇ ನಾನು ಕೆಳಗೆ ಬಿಳಿ ಅಂತಾನೆ ನೀನ್ ಈ ತರ ಎಲ್ಲಾ ಮಾಡಿರೋದು ಅಂತ ನನ್ ಗೊತ್ತು ಕಣೆ ನನ್ಗೆ ಈ ತರ ಹಿಂಸೆ ಕೊಡೋಕೆ ಅಂತಾನೇ ಈ ಮನೆ ಸೇರ್ಕೊಂಡಿದ್ಯಾ ಕಣೆ ನಾನ್ ಬಿದ್ದು ಕೈ ಕಾಲ್ ಮುರ್ಕೊಳ್ಳಿ ಅಂತ ನೀನ್ ಅನ್ಕೊಂಡಿರ್ತಿಯಾ ಅಲ್ವಾ ಅತ್ತೆ ಎಣ್ಣೆ ಚೆಲ್ಲಿದ್ದು ನಾನು ಮೀನ್ ಅವ್ರಿಗೆ ತರ ಹೇಳ್ತಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ ಸೋಂಪಾ ಪುಡಿ ಮೀನ ಬೈಯಕ್ಕೆ ಒಂದ್ ಕಾರಣ ಸಿಗ್ಬೇಕಾಗಿತ್ತು ಈಗ ಸಿಕ್ತು ಅದನ್ನೇ ಮಾಡ್ತಿದಾರೆ ಅಂತ ಸೂರ್ಯ ಹೇಳ್ತಾನೆ ಅವಳು ಎಣ್ಣೆ ಚೆಲ್ಲಿದಾಳೆ ಅಂತಂದ್ರೆ ಅದಕ್ಕೂ ಕಾರಣ ಇವಳೇ ಆಗಿರ್ತಾಳೆ ಇವಳು ಅವಳು ಡ್ಯಾಶ್ ಹೊಡೋದ್ಲು ಅಂತ ಒಂದ್ ನೆಪ ಹೇಳ್ತಿದ್ದಾಳ ಅಷ್ಟೇ ಬೇಕು ಅಂತ ಇವಳೆ ಎಣ್ಣೆ ಚೆಲ್ಲಿ ಶ್ರುತಿ ನಾನ್ ಚೆಲ್ದೆ ಅಂತ ಹೇಳೋ ಹಾಗೆ ಮಾಡ್ತಿದ್ದಾಳೆ ಇವಳು ಒಟ್ನಲ್ಲಿ ಏನಾದ್ರೂ ಆಗ್ಲಿ ನಾನ್ ಕೆಳಗ್ ಬಿದ್ದು ಕೈ ಕಾಲ್ ಮುರ್ಕೋಬೇಕು ಅಷ್ಟೇ ಇವ್ಳಗ್ ಬೇಕಾಗಿರೋದು ಶಾಂತಿ ಆ ಗಂದಾಗ ಮನೋಜ್ ಹೇಳ್ತಾನೆ ಕರೆಕ್ಟ್ ಅಮ್ಮ ಇದು ಅಟೆಂಪ್ಟ್ ಮರ್ಡರ್ ಐ ಪಿ ಸಿ ಒಂದು ಎರಡು ಮೂರು ಅಂತ ಹೇಳ್ತಿರ್ತಾನೆ ರೋಹಿಣಿ ಅದಷ್ಟನೇ ಸೆಕ್ಷನ್ ಅಂತ ಕೇಳಿದಾಗ ಸೂರ್ಯ ಬಂದ್ಬಿಟ್ಟು ನಿನ್ ಬಾಯಲ್ಲಿ ಒಂದ್ ಒಳ್ಳೆ ಮಾತ್ ಬರಲ್ವಲ್ಲ ಅಂತಾನೆ ಅಲ್ಲಿ ಸಕ್ರೆ ಕೆಳಗ್ ಬಿದ್ದು ಒದ್ದಾಡ್ತಿದಾರೆ ಅದನ್ ನೋಡೋದ್ ಬಿಟ್ಬಿಟ್ಟು ಪಿ ಸಿ ಸೆಕ್ಷನ್ ಅಂತೆ ಐ ಸಿ ಸೆಕ್ಷನ್ ಸೆಕ್ಷನ್ ಹೇಳೋ ಮುಖ ನೋಡು ಏನ್ ಸೆಕ್ಷನ್ ಪ್ರಕಾರನೇ ನೀನೇ ಹೋಗ್ ಕೇಸ್ ರಿಜಿಸ್ಟರ್ ಮಾಡ್ತೀಯ ಏಯ್ ಹಾಗಾದ್ರೆ ಅಮ್ಮ ಕೆಳಗ್ ಬಿಡೋದ್ರಲ್ಲಿ ನಿನ್ ಪಾತ್ರನೂ ಇದೀಯಾ ನೀನು ಅನ್ಕೊಂಡಿದೀನ ಅಮ್ಮ ಕೆಳಗ್ ಬಿಳಿ ಅಂತ ಹಾಗಂತ ಮನೋಜ್ ಹೇಳ್ತಿರ್ಬೇಕಾದ್ರೆ ರವಿ ಹೇಳ್ತಾನೆ ಏಯ್ ಅಮ್ಮ ಏನೋ ಕಾಲ್ ಜಾರಿ ಕೆಳಗ್ ಬಿದ್ದಿದ್ದಾರೆ ಅದನ್ನೇ ಇಂಟರ್ ನ್ಯಾಷನಲ್ ಕ್ರೈಮ್ ಅನ್ನೋ ತರ ಎಕ್ಸ್ಪ್ಲೈನ್ ಮಾಡ್ತಿದೀಯಲ್ವ ಅಂತಾನೆ ಮನೋಜ್ ಹೇಳ್ತಾನೆ ಏಯ್ ಇವ್ನ್ ಅಮ್ಮನ್ ಮೇಲೆ ಸ್ವಲ್ಪನು ಅಕ್ರೆ ಇಲ್ಲ ಕಣ ಅಂತ ಏಯ್ ಅಕ್ರೆ ಇರೋದ್ಕೆ ಕಣ ಕೈ ಕೊಡು ಸಕ್ರೆ ಮೇಲೆ ಎತ್ತಿನಿ ಅಂತ ಹೇಳ್ದೆ ಅವರೇ ಬೇಡ ಅಂತ ತಳ್ಳಿದ್ರು ನೀನು ಕೈ ಕೊಟ್ಟು ಮೇಲಕ್ಕೆ ಎಬ್ಬಿಸ್ತೀನಿ ಅಂತಾನು ಹೇಳ್ಲಿಲ್ಲ ಅದನ್ ಬಿಟ್ಟು ಬರೀ ಮಾತಾಡ್ತಾನೆ ಇದ್ಯಾ ಇವನ್ಗ ಅಕ್ರೆ ಇದೆಯಂತೆ ಅಕ್ರೆ ಅಂತ ಸೂರ್ಯ ಬೈತಿರ್ತಾನೆ ಕೈ ಕೊಡೋ ಸಕ್ರೆ ನಾನು ಎತ್ತಿನಿ ಮೇಕೆ ಅಂತ ಸೂರ್ಯ ಎತ್ತಕ್ ಹೋಗ್ತಾನೆ ಏ ನೀನ್ ಎತ್ ಕಣ ನಾನೇ ಎತ್ತೀನಿ ಅಂತ ಮನೋಜ ಹೋಗ್ತಾನೆ ಕೊಡಮ್ಮ ಕೈ ಅಂತ ಮನೋಜ ಎತ್ತ ಮನೋಜ ಮತ್ತೆ ಶಾಂತಿ ಇಬ್ರು ಕೆಳಗೆ ಜೋರಾಗಿ ಬೀಳ್ತಾರೆ ಅಮ್ಮ ಅಂತೇಳಿ ಇಬ್ರು ಜೋರಾಕ್ ಕಿಚ್ಕೊತಾರೆ ಮನೋಜನ್ ಕಾಲ್ ಸಿಕ್ಕಾಕೊಂಡ್ ಬಿಟ್ಟಿರುತ್ತೆ ಶಾಂತಿ ಎಸುತ್ತಿನಿ ಅಂತ ಬಂದು ನನ್ನ ಮತ್ತೆ ಬೀಳಿಸ್ಬಿಟ್ಟ ಅಂತ ಮನೋಜ್ ಇಟ್ಕೊಂಡು ಹೊಡಿತಾಳೆ ಅಮ್ಮ ಕಾಲ್ ಉಳಕ್ ಅಮ್ಮ ಕಾಲ್ ಉಳಕ್ ಅಂತ ಮನೋಜ್ ಹೇಳ್ತಿರ್ತಾನೆ ಮೊದ್ಲೇ ಬಿದ್ದು ಸೊಂಟ ನೋವಾಗಿತ್ತು ಈಗ ಕಾಲ್ ಹಾಗೆ ಮಾಡ್ಬಿಟ್ಟ ಎದ್ದೋಗೋ ಇಲ್ಲಿಂದ ಅಂತ ಬೈತಾಳೆ ಶಾಂತಿ ಮತ್ತೆ ಬೀಳಸ್ಬಿಟ್ಟಿಯಲ್ಲೋ ನಾನ್ ಎದ್ದೊಳೋದಿಂಗೋ ಅಂತ ಬೈತಿರ್ತಾಳೆ ಏ ಪೆಂಗಿಯಾ ನಾನ್ ಎತ್ತೋಣ ಅಂತ ಓದೆ ನೀನೆ ಬೆಕ್ತರ ಅಡ್ಡ ಬಂದು ನಾನೆತ್ತುತ್ತೀನಿ ಅಂತ ಓದೆ ಮತ್ತೆ ಇಬ್ರು ಸೇರಿ ಕೆಳಗ್ ಬಿದ್ರಿ ಈಗ ಇವ್ನಿಂದಾನೇ ಆಪತ್ತು ಅಂತ ನಿಮ್ ಬಾಯಿಲ್ ಯಾವತ್ತೂ ಹೇಳಕ್ ಆಗಲ್ಲ ಅಲ್ವಾ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿರೋದು ಬೇರೆ ಯಾರು ಅಲ್ಲ ಇವನೇ ಇವ್ನಿಂದಾನೇ ಪದೇ ಪದೇ ನಿಮ್ ನೋವಾಗ್ತಿರೋದು ಮೊದ್ಲು ಅದನ್ನ ತಿಳ್ಕೊಳ್ಳಿ ಅಂತಾನೆ ಸೂರ್ಯ ರೋಹಿಣಿ ಮನೋಜ್ ಎದೇಳಿ ಅಂತ ಎಬ್ಸಕ್ ಹೋದಾಗ ಅಯ್ಯೋ ರೋಹಿಣಿ ನನ್ ಕಾಲೋಯ್ತು ನನ್ ಕಾಲೋಯ್ತು ರೋಹಿಣಿ ಅಂತ ಕಿರ್ಸ್ಕೊತಿರ್ತಾನೆ ಮನೋಜ್ ರವಿ ಶಾಂತಿನೇ ಎಬ್ಸಿ ಸೋಪ ಮೇಲ್ ಕೂರಿಸ್ತಾನೆ ಸೂರ್ಯ ಹೇಳ್ತಾನೆ ಸಕ್ರೆಗೂ ಸ್ವಲ್ಪ ಮಸಾಜ್ ಮಾಡ್ಬಿಡು ಪಾರ್ಲರಮ್ಮ ಅಂತ ಹೇಳಿ ಹೋಗ್ತಾನೆ ಅಯ್ಯೋ ಒಯ್ತಲ್ಲಪ್ಪ ನಾನ್ ಕಾಲು ಅಂತ ಶಾಂತಿ ಹೇಳ್ತಿರ್ತಾಳೆ ರೋಹಿಣಿ ಬಂದು ಅತ್ತೆ ನಿಮ್ ಕಾಲ್ ಅಂತ ಅಂತೇಳಿ ಸ್ಪ್ರೇ ಮಾಡ್ತಿರ್ತಾಳೆ ಅಯ್ಯೋ ಅಮ್ಮ ರೋಹಿಣಿ ನೋಡಮ್ಮ ಆ ಮೀನ ಮಾಡಿರೋದ್ನ ಅವಳು ನನ್ನ ಕೊಲ್ಲೋಕೆ ಅಂತಾನೆ ಈ ತರ ಎಲ್ಲಾ ಮಾಡಿದಾಳೆ ಅಂತಿರ್ತಾಳೆ ಮನೋಜ್ ಹೇಳ್ತಾನೆ ಅಮ್ಮ ನನ್ನ ಕೊಂದ್ಬಿಡ್ತಿದ್ಲು ಅಂತಾನೆ ಅಷ್ಟ್ರಲ್ಲಿ ಶ್ರುತಿ ಬಂದು ಅತ್ತೆ ನಿಮ್ಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ ತಪ್ಪಾಗಿರೋದು ನನ್ನಿಂದ ನೀವ್ಯಾಕೆ ಯಾಕೆ ಯಾವಾಗ್ರು ಮೀನವ್ರನ್ನ ಬೈತಿರ್ತೀರಾ ಹಾಗಂದಾಗ ಶಾಂತಿ ಏನ್ ಶ್ರುತಿ ಹೊಸ್ದ ಏನೇನೋ ಮಾತಾಡ್ತಿದೀಯಾ ಅಂತಾಳೆ ಹಾಗಂದಾಗ ಶ್ರುತಿ ಅತ್ತೆ ನಾನ್ ನಿಮ್ಗಾಗ್ಲೇ ಹೇಳ್ದೆ ಅದು ನಿಮ್ಗೆ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ ಇದ್ರಲ್ಲಿ ಅವ್ರ ತಪ್ಪು ಏನೂ ಇಲ್ಲ ಅಂತ ಹೇಳ್ದಾಗ ಶ್ರುತಿ ನೀನ್ ಈ ತರ ಸಪೋರ್ಟ್ ಮಾಡ್ತಿರೋದ್ಕೇನೆ ಅವಳು ಓವರ್ ಆಗಿ ಆಡ್ತಿರೋದು ಅಂತ ಶಾಂತಿ ಹೇಳ್ತಾಳೆ ಸಪೋರ್ಟ್ ಸಪೋರ್ಟ್ ಮಾಡೋಕೆ ಇದೇನ್ ಪೊಲಿಟಿಕಲ್ ಪಾರ್ಟಿನಾ ಅವ್ರನ್ನ ಎಲೆಕ್ಷನ್ ಅಲ್ಲಿ ನಿಲ್ಸಿ ಓಟ್ ಆಗಿ ಗೆಲ್ಸ್ಕೊಡಕ್ಕೆ ಸೂರ್ಯ ಅವ್ರು ಹೇಳ್ತಾನೆ ಇರ್ತಾರೆ ನಿಮ್ಗೊಂದ್ ಚಾನ್ಸ್ ಸಿಕ್ಕಿದ್ರೆ ಸಾಕು ಮೀನ್ ಅವ್ರನ್ನ ಬೈಯೋಕೆ ಯಾವಾಗ್ಲೂ ಅವ್ರನ್ನೇ ಗುರಿಯಾಗಿಸ್ಕೊಂಡ್ ಬೈತಿರ್ತೀರ ಅಲ್ವಾ ಅಂತಾಳೆ ಇದು ತುಂಬಾ ತಪ್ಪು ಅತ್ತೆ ನೀವ್ ಇನ್ ಮೇಲೆ ಈ ತರ ಎಲ್ಲಾ ಮಾಡಂಗಿಲ್ಲ ಅಂತ ಶ್ರುತಿ ವಾರ್ನ್ ಹೋಗ್ತಾಳೆ ಶಾಂತಿ ಈ ಕಾಲ್ನ ಎತ್ತಿ ಕೆಳಗಿಡಕ್ ಹೋಗ್ತಾಳೆ ಕಾಲ್ ತುಂಬಾ ನೋವಾಗುತ್ತೆ ಕೀಳಿಸ್ತಾ ಇರ್ತಾಳೆ ರೋಹಿಣಿ ಇದೇನತ್ತೆ ಶ್ರುತಿ ಮೀನ್ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾಳೆ ಅಂದಾಗ ಮನೋಜ್ ಹೇಳ್ತಾನೆ ಅಮ್ಮ ಇವ್ರಿಬ್ರು ಸೇರೇ ಏನೋ ಪ್ಲಾನ್ ಮಾಡ್ಕೊಂಡು ಈ ತರ ಮಾಡಿದ್ದಾರೆ ಇರಿಬ್ರು ಸೇರಿ ಈ ತರ ಮಾಡ್ತಿದ್ರೆ ನನ್ಗೆ ಭಯ ಆಗುತ್ತಮ್ಮ ಇದೆಲ್ಲ ಮೊದ್ಲೆ ಪ್ಲಾನ್ ಮಾಡ್ಕೊಂಡಿದಾರಮ್ಮ ಹಾಗಂದಾಗ ರೋಹಿಣಿ ಅತ್ತೆ ನನ್ಗೂ ಹಾಗೆ ಅನ್ಸುತ್ತೆ ಮೀನ್ ಆ ಶ್ರುತಿಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಈ ತರ ಮಾಡಿದಾಳೆ ಶ್ರುತಿ ಅಂತಾಳೆ ಮೀನ್ ಆ ಶ್ರುತಿನೂ ಚೇಂಜ್ ಆಗೋ ಹಾಗೆ ಮಾಡ್ಬಿಟ್ಟಿದ್ದಾಳೆ ಮೀನಾ ನನ್ ಜೊತೆ ಏನು ಜಾಸ್ತಿ ಮಾತಾಡಲ್ಲ ಅತ್ತೆ ಅವ್ರಿಬ್ರು ಸೇರಿ ಏನ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತೇ ಆಗಲ್ಲ ಅಂತಾಳೆ ರೋಹಿಣಿ ಅತ್ತೆ ನಿಮ್ ಕಾಲನ್ನ ನ ಟಿಪೈ ಮೇಲಿಡಿ ಅಂತ ರೋಹಿಣಿ ಹೇಳಿದಾಗ ಮನೋಜ್ ಹೇಳ್ತಾನೆ ರೋಹಿಣಿ ನನಗೆ ಮಸಾಜ್ ಮಾಡು ಅಂತ ನಿಮ್ಗೆ ಲೈಟ್ ಆಗಿ ನೋವಾಗಿದೆ ನೀವು ಹೋಗಿ ಅಂತಾಳೆ ರೋಹಿಣಿ ಶಾಂತಿ ಯೋಚ್ನೆ ಮಾಡ್ತಾ ಈ ಶ್ರುತಿ ಮೀನಾ ಜೊತೆ ಸೇರ್ಕೊಂಡು ಈ ತರ ಎಲ್ಲಾ ಆಡ್ತಿದ್ದಾಳೆ ಇದಕ್ಕೊಂದ್ ಕೊನೆ ಅಂತ ಹಾಡ್ಲೇಬೇಕು ನಾನ್ ಏನಾದ್ರೂ ಮಾಡ್ಲೇಬೇಕು ಅಂತ ಅನ್ಕೋತಿರ್ತಾಳೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು